ನ್ಯೂಜೆರ್ಸಿಯ ಬೃಂದಾವನ kannada ಕೂಟ ದಶಮಾನೋತ್ಸವವನ್ನು ಆಚರಿಸ್ತಾ ಇದೆ ಅಂತ ಕೇಳಿ ಬಹಳ ಸಂತೋಷ ಆಯಿತು. 2012ರಲ್ಲಿ ಅಟ್ಲಾಂಟಾದಲ್ಲಿ ನಡೆದ akka ಸಮ್ಮೇಳನಕ್ಕೆ ಬಂದಾಗ brindavana kannada ಕೂಟದ ಗೆಳೆಯರ ಪರಿಚಯ ಆಗಿತ್ತು. ಶ್ರೀಮತಿ ಉಷಾ ಹಾಗೂ ಶ್ರೀ ಪ್ರಸನ್ನ ಅವರು ನಂತರ ಅವರ ಮನೆಗೆ ನಮ್ಮನ್ನೆಲ್ಲ ಕರೆದುಕೊಂಡು ಹೋಗಿ ಅವರ ಮನೆಯಲ್ಲೇ ಒಂದು ಚಿಕ್ಕ ಸದಸ್ಯರೊಡನೆ ಒಂದು ಸಂವಾದ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು ನೆನಪಾಗ್ತಾ ಇದೆ. ಅವರ kannada ಪ್ರೀತಿ ಅಭಿಮಾನ ನೋಡಿ ನನಗೆ ಒಂದು ಹನಿಗವನದ ಮೂಲಕ ಹೀಗೆ ಹೇಳಬೇಕು ಅಂತ ಅನಿಸುತ್ತೆ. kannada ನಾಡಿಂದ ಬಹಳ ದೂರ ಇರುವ ನೀವೆಲ್ಲ ದಾಖಲೆಗಳ ಪ್ರಕಾರ ಅನಿವಾಸಿ. kannada ನಾಡಿಂದ ಬಹಳ ದೂರ ಇರುವ ನೀವೆಲ್ಲ ದಾಖಲೆಗಳ ಪ್ರಕಾರ ಅನಿವಾಸಿ. ನಿಮ್ಮ ಕನ್ನಡಾಭಿಮಾನ ಕಂಡಾಗ ಅನ್ನಿಸಿತು ನಮಗಿಂತ ನೀವೇ ವಾಸಿ. ನಿಮ್ಮ ದಶಮಾನೋತ್ಸವದ ಸಂಭ್ರಮದಲ್ಲಿ ನಾನು ಈ ಮೂಲಕ ಭಾಗಿಯಾಗ್ತಾ ಇದ್ದೀನಿ. ನಿಮ್ಮ ಸಂಘದ ಎಲ್ಲ ಸದಸ್ಯರಿಗೆ, ಪದಾಧಿಕಾರಿಗಳಿಗೆ ನನ್ನ ಹಾರ್ದಿಕ ಅಭಿನಂದನೆಗಳು ಮತ್ತು ಶುಭಾಶಯಗಳು. ನಿಮ್ಮ kannada ಕೂಟ ಇನ್ನೂ ನೂರ್ಕಾಲ ಕ್ರಿಯಾಶೀಲವಾಗಿ ನಡೆಯಲಿ ಅಂತ ಹಾರೈಸ್ತೀನಿ.